Guys, welcome to our channel. ಈಗ ಈ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡೋದಂತ ನೋಡೋಣ ಬನ್ನಿ. ನಾಲ್ಕು ಎಂಟು ಎರಡು ಸಾವಿರದ ಹದಿನೇಳು ಈ ತಾರೀಕು ಬಂದು ಫ್ರೈಡೇ ಆದರೆ ಅದರಿಂದ ನೆಕ್ಸ್ಟ್ ಅರವತ್ತೊಂದನೇ ದಿನ ಯಾವ ವಾರ ಬರ್ತದೆ ಅಂತ ಕೇಳಿದ್ದಾರೆ. ಇದು ಹೇಗೆ ಸಿಂಪ್ಲಾಗಿ ಸಾಲ್ವ್ ಮಾಡೋದಂತ ನೋಡೋಣ ಬನ್ನಿ. ಅರವತ್ತೊಂದನ್ನ ಹಾಗೆ ತಗೊಳ್ಳಿ. ಅರವತ್ತೊಂದನ್ನ ಏಳಿಂದ ಡಿವೈಡ್ ಮಾಡಿ. ಏಳಿಂದ ಡಿವೈಡ್ ಮಾಡಬೇಕಾದ್ರೆ ಏಳು ಇಂಟು ಒಂಬತ್ತು ಎಷ್ಟಾಗುತ್ತೆ? ಅರವತ್ತ್ಮೂರು ಬರುತ್ತೆ. ನಮಗೆ ಅರವತ್ತೊಂದು ಕೇಳಿದ್ದಾರೆ, ನಮ್ಗೆ ಇದು ಬೇಡ. ಈಗ ಏಳು ಇಂಟು ಎಂಟು ಮಾಡೋಣ. ಏಳು ಇಂಟು ಎಂಟು ಮಾಡಿದ್ರೆ ಎಷ್ಟಾಗುತ್ತೆ? ಐವತ್ತಾರು. ಐವತ್ತಾರು ಆಯಿತಾ? ಐವತ್ತಾರು ಆದರೆ ಮತ್ತೆ ಐವತ್ತಾರನೇ ತಾರೀಕು ಫ್ರೈಡೇ ಬರುತ್ತೆ. ಮತ್ತು ಫ್ರೈಡೆಯಿಂದ ಅರವತ್ತೊಂದನ್ನ ಐವತ್ತಾರಿಂದ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? ಐದು. ಅದೇ ಈಗ ಫ್ರೈಡೆಯಿಂದ ಐದು ದಿನ ಲೆಕ್ಕ ಹೊತ್ಕೊಳ್ಳಿ. ಫ್ರೈಡೆ ಆದಮೇಲೆ Saturday, Sunday, Monday, Tuesday, Wednesday. ಇದಕ್ಕೆ ಆನ್ಸರ್ ಬಂದು ವೆಡ್ನೆಸ್ಡೇ ಬರುತ್ತೆ. ಇದಕ್ಕೆ ಆನ್ಸರ್ ವೆಡ್ನೆಸ್ಡೇ.